ಮೋದಿ ಪ್ರಧಾನಿ ಆದ ಮೇಲೆ ದೇಶದಲ್ಲಿ ಯಾವುದೇ ಅಭಿವೃದ್ಧಿ ಆಗಿಲ್ಲ ಎಂದು ಮಾಜಿ ಸಚಿವ ಬಸವರಾಜ ರಾಯರೆಡ್ಡಿ ಹೇಳಿದರು. ಯಲಬುರ್ಗಾ: ದೇಶದ ಪ್ರಧಾನಿ ನರೇಂದ್ರ ಮೋದಿಯವರು ಹತ್ತು ವರ್ಷ ಆಡಳಿತ ಮಾಡಿದರೂ ದೇಶದಲ್ಲಿ ಅವರಿಂದ ಯಾವುದೇ ಅಭಿವೃದ್ಧಿ ಕೆಲಸ ಆಗಿಲ್ಲ. ಬರೀ ಶೋಕಿ ಮಾಡಿಕೊಂಡು ಐಷಾರಾಮಿ ಕಾರು ಹಾಗೂ ವಿಮಾನದಲ್ಲಿ ಲಕ್ಷ ಲಕ್ಷ ಸೂಟು ಬೂಟು ಹಾಕಿಕೊಂಡು ಶೋಕಿ ಜೀವನ ಮಾಡಿದ್ದಾರೆ ಎಂದು ಮುಖ್ಯಮಂತ್ರಿಗಳ ಆರ್ಥಿಕ ಸಲಹೆಗಾರ ಮಾಜಿ ಸಚಿವ ಬಸವರಾಜ ರಾಯರೆಡ್ಡಿ ಹೇಳಿದರು. ತಾಲೂಕಿನ ಚಿಕ್ಕವಕ್ಕಲಕುಂಟ ಗ್ರಾಮದಲ್ಲಿ ಕೊಪ್ಪಳ ಲೋಕಸಭಾ ಚುನಾವಣಾ ಪ್ರಚಾರದಲ್ಲಿ ಕಾರ್ಯಕರ್ತರ ಸಭೆಯಲ್ಲಿ ಅವರು ಮಾತನಾಡಿದರು. ಕಾಂಗ್ರೆಸ್ ಪಕ್ಷ ದೇಶಕ್ಕೆ ಸ್ವಾತಂತ್ರ್ಯ ತಂದುಕೊಟ್ಟಿದೆ. ಬಿಜೆಪಿಯ ಕೈಗೊಂಬೆ ಆರ್ ಎಸ್ ಎಸ್ ಸಂಘಟನೆ ಬ್ರಿಟಿಷರ ಕೈಗೊಂಬೆಯಾಗಿ ಕೆಲಸ ಮಾಡಿದೆ. ಬಿಜೆಪಿ ಪಕ್ಷ ದೇಶದಲ್ಲಿ ಯಾವುದೇ ಅಭಿವೃದ್ಧಿ ಕೆಲಸ ಮಾಡಿಲ್ಲ. ಜಾತಿ ಧರ್ಮ ಹೆಸರಿನಲ್ಲಿ ರಾಜಕಾರಣ ಮಾಡಿದೆ. ಚುನಾವಣೆ ಮುನ್ನ ಬಾಂಬ್ ಸ್ಫೋಟ ಮಾಡಿ ಜನರನ್ನು ಯಾಮಾರಿಸುವ ಕೆಲಸ ಮಾಡುತ್ತಿದೆ. ಮೋದಿ ಪ್ರಧಾನಿ ಆದ ಮೇಲೆ ದೇಶದಲ್ಲಿ ಸುಮಾರು ಒಂದು ಲಕ್ಷ ಎಪ್ಪತ್ತು ಸಾವಿರ ಕೋಟಿ ಸಾಲ ಮಾಡಿದೆ. ಕಾಂಗ್ರೆಸ್ ಸರ್ಕಾರದ ಅವಧಿಯಲ್ಲಿ ಐವತ್ತು ಸಾವಿರ ಕೋಟಿ ಸಾಲ ಮಾಡಲಾಗಿತ್ತು. ಪ್ರಧಾನಿ ಮೋದಿ ಅವರಿಗೆ ಯಾವುದೇ ಆರ್ಥಿಕ ಜ್ಞಾನ ಇಲ್ಲ. ದೇಶದಲ್ಲಿ ದೊಡ್ಡ ದೊಡ್ಡ ಉದ್ಯಮಿಗಳ ಸಾಲಗಳನ್ನು ಮನ್ನಾ ಮಾಡಿದ್ದಾರೆ. ನಾನು ಯಾವುದೇ ಭ್ರಷ್ಟಾಚಾರ ಮಾಡಿಲ್ಲ ಎನ್ನುವ ಬಿಜೆಪಿಯವರು ಚುನಾವಣೆ ಮಾಡಲು ದೊಡ್ಡ ದೊಡ್ಡ ಕಂಪನಿಗಳಿಂದ ಬಾಂಡ್ ರೂಪದಲ್ಲಿ ಲಂಚ ಪಡೆದಿದ್ದಾರೆ. ಯಾವುದೇ ಒಂದು ಸಂಸ್ಥೆಯನ್ನು ಇವರು ಕೂಡ ಹುಟ್ಟುಹಾಕಿಲ್ಲ. ಸರ್ಕಾರಿ ಸಂಸ್ಥೆಗಳನ್ನು ಖಾಸಗೀಕರಣ ಮಾಡಿದ್ದಾರೆ. ದೇಶದಲ್ಲಿ ಒಂದೇ ಒಂದು ಡ್ಯಾಮ್ ಕಟ್ಟುವ ಸಾಮರ್ಥ್ಯ ಬಿಜೆಪಿಗೆ ಆಗಿಲ್ಲ. ರಾಷ್ಟ್ರೀಯ ಹೆದ್ದಾರಿ, ರೈಲ್ವೆ ಯೋಜನೆ ನಮ್ಮ ಸರ್ಕಾರದಲ್ಲಿ ಆಗಿದೆ. ಬೇರೆ ಬೇರೆ ದೇಶಗಳು ಡಾಕ್ಟರ್ ಮನಮೋಹನ್ ಸಿಂಗ್ ಅವರನ್ನು ಆರ್ಥಿಕ ವ್ಯವಸ್ಥೆ ಬಗ್ಗೆ ಮಾಹಿತಿ ಕೇಳೋದಕ್ಕೆ ಬರುತ್ತಿದ್ದಾರೆ. ಸ್ವತಂತ್ರ ಬಂದ ನಂತರ ದೇಶದಲ್ಲಿ ಶಾಲಾ ಕಾಲೇಜು, ವಿಶ್ವವಿದ್ಯಾನಿಲಯ, ಆಹಾರ ಭದ್ರತಾ ಕಾಯ್ದೆ, ಹತ್ತು ಹಲವಾರು ಯೋಜನೆಗಳನ್ನು ಕಾಂಗ್ರೆಸ್ ಸರ್ಕಾರ ಜಾರಿಗೆ ಮಾಡಲಾಗಿದೆ. ಈ ಬಾರಿ ಲೋಕಸಭಾ ಚುನಾವಣೆ ಮಾಡಲಾಗಿದೆ. ಈ ಬಾರಿ ಲೋಕಸಭಾ ಚುನಾವಣೆಯಲ್ಲಿ ಯಾರೂ ಕೂಡ ಬಿಜೆಪಿ ಪಕ್ಷಕ್ಕೆ ಮತ ಹಾಕಬಾರದು. ಮತ್ತು ಇವರ ಕೈಯಲ್ಲಿ ಅಧಿಕಾರ ಕೊಟ್ಟರೆ ದೇಶ ಆರ್ಥಿಕವಾಗಿ ದಿವಾಳಿ ಆಗುತ್ತದೆ. ಈ ಲೋಕಸಭಾ ಚುನಾವಣೆಯಲ್ಲಿ ಕಾಂಗ್ರೆಸ್ ಪಕ್ಷಕ್ಕೆ ಮತ ನೀಡಿ ದೇಶದ ಅಭಿವೃದ್ಧಿಗಾಗಿ ಕಾಂಗ್ರೆಸ್ ಪಕ್ಷವನ್ನು ಬೆಂಬಲಿಸಿ ನಮ್ಮ ಕೊಪ್ಪಳ ಲೋಕಸಭಾ ಅಭ್ಯರ್ಥಿ ರಾಜಶೇಖರ್ ಹಿಟ್ನಾಳ್ ಅವರನ್ನು ಗೆಲ್ಲಿಸಿ ಎಂದು ಬಸವರಾಜ ರಾಯರೆಡ್ಡಿ ಹೇಳಿದರು. ಈ ಸಂದರ್ಭದಲ್ಲಿ ಬ್ಲಾಕ್ ಕಾಂಗ್ರೆಸ್ ಅಧ್ಯಕ್ಷ ಬಸವರಾಜ ಉಳ್ಳಾಗಡ್ಡಿ ಪ್ರಾಸ್ತಾವಿಕವಾಗಿ ಮಾತನಾಡಿದರು. ಪಕ್ಷದ ಹಿರಿಯ ಮುಖಂಡ ಕೆರೆಬಸಪ್ಪ ನಿಡಗುಂದಿ, ವೀರನಗೌಡ ಶರಣಪ್ಪ ಗಾಂಜಿ, ರುದ್ರಪ್ಪ ಮರ್ಕಟ್, ಶಿವನಗೌಡ ದಾನರೆಡ್ಡಿ, ಹುಲಗಪ್ಪ ವಜ್ರಬಂಡಿ ಇತರರು ಇದ್ದರು. Doddabasappa Hakari, news forty three India, Yelburga.
ಮುಂದಿನ ಭವಿಷ್ಯವನ್ನು ಬರೆಯುವಂಥ ಚುನಾವಣೆ. ಎದಕ್ಕೆ ನೀವು ಇಲ್ಲಿ ಕಾರ್ಯಕರ್ತರು ಇದ್ದೀರಿ, ಇನ್ನೂ ಬರದೇ ಇರುವಂತಹ ಕಾರ್ಯಕರ್ತರು ಮನೆ ಮನೆಗೆ ಹೋಗಿ ಮೊದಲ ಕಾರ್ಯಕರ್ತರನ್ನ ಬೂತ್ವಾರು, ಪ್ರತಿ ಬೂತ್ವಾರು ಕನಿಷ್ಠ ಒಂದು ಐವತ್ತರಿಂದ ನೂರು ಮಂದಿ ನೀವು ಕಾರ್ಯಕರ್ತರ ಮನೆ ಮನೆ ಅಡ್ಡಾಡಿ ಕಾಂಗ್ರೆಸ್ ಓಟ್ ಹಾಕ್ರಿ ಅಂತ ಹೇಳೋದು. ಯಾಕೆ ಹೇಳ್ಬೇಕಂದ್ರೆ ಇದು ಯಾರು ಗೆಲ್ಲೋದಕ್ಕಲ್ಲ.
ಇದು ದೇಶದ ಭವಿಷ್ಯದ ಪ್ರಶ್ನೆ ಇದೆ. ಬಹಳ ಗಂಭೀರವಾಗಿ ಯೋಚನೆ ಮಾಡ್ಕೊಂಡ್ರೆ ಅದ್ರ ಬಗ್ಗೆ ಹೆಚ್ಚಿನ ವಿವರಗಳನ್ನು ಸಾರ್ವಜನಿಕ ಸಭೆಯಲ್ಲಿ ಇನ್ನೂ ಮಾತಾಡ್ತೇನೆ. ಅದು ಸಂಕ್ಷಿಪ್ತವಾಗಿ ಇವತ್ತು ಹೇಳ್ತೀನಿ, ಯಾಕೆ ಹೋಗ್ಬೇಕು, ಯಾಕೆ ಕೆಲಸ ಮಾಡಬೇಕು. ಇವತ್ತು ಈ ಪ್ರಜಾಪ್ರಭುತ್ವ ಬಂದಿರೋದು ಎದಕ್ಕಪ್ಪ? ನಮ್ಮ ಸಾರ್ವಜನಿಕ ಬದುಕನ್ನ ಜನರಿಗೆ ಒಂದು ಒಳ್ಳೇದಾಗ್ಲಿ, ಜನಕ್ಕೊಂದು ಎಲ್ಲ ರೀತಿಯ ಸೌಲಭ್ಯಗಳು ಸಿಗಲಿ, ನಮ್ಮ ಜೀವನ ಸುಖಮಯವಾಗಿರಲಿ ಅಂತಾನೆ ಇವತ್ತು ಪ್ರಜಾಪ್ರಭುತ್ವ ವ್ಯವಸ್ಥೆ ಬಂದಿದೆ. ದೇಶದಲ್ಲಿ ಮೊದಲು ಎಪ್ಪತ್ತೈದು ವರ್ಷದ ಮೊದಲ ಬ್ರಿಟಿಷ್ ಆಡಳಿತ ಮಾಡ್ತಾ ಇದ್ರು, ನಮ್ಮಲ್ಲಿ ನಿಜಾಮರ ಆಡಳಿತ ಮಾಡ್ತಾ ಇದ್ರು. ಅವ್ರು ಯಾವುದು ಅಭಿವೃದ್ಧಿ ಮಾಡಲಿಲ್ಲ, ನಮ್ಮ ಸಾಲಿ ಕಲಿಸಲಿಲ್ಲ, ಮನೆ ಕೊಡ್ಲಿಲ್ಲ, ಯಾವುದೇ ಸಾಲ ಸೌಲಭ್ಯ ಮಾಡಿಕೊಡ್ಲಿಲ್ಲ, ರಸ್ತೆ ಮಾಡಲಿಲ್ಲ, ಸಾ ಆಮೇಲೆ ಸಾರಿಗೆ ಮಾಡಲಿಲ್ಲ, ಮನೆ ಕೊಡ್ಲಿಲ್ಲ. ಅಂತಂದ್ರೆ ಒಟ್ಟಾರೆ ಯಾವುದೇ ತರಹದ ಸೌಲಭ್ಯಗಳನ್ನ ಅವತ್ತಿನ ರಾಜ ಮಹಾರಾಜರು ಬ್ರಿಟಿಷರು ಮಾಡಲಿಲ್ಲ. ಬರೇ ತಮ್ಮ ಲಾಭಕ್ಕೆ ರಾಜಕೀಯ ಮಾಡಿ ಜನರನ್ನ ಗುಲಾಮರನ್ನಾಗಿಟ್ಟರು. ಅದಕ್ಕೆಲ್ಲ ನಮ್ಮ ದೇಶದಲ್ಲಿ ಸ್ವಾತಂತ್ರ್ಯ ಬೇಕಾಗಿತ್ತು ಇವರಿಂದ. ಆ ಸ್ವಾತಂತ್ರ್ಯದ ಹೋರಾಟ ಮಾಡಿದ್ ಯಾವ ಪಾರ್ಟಿಯಪ್ಪ? ಕಾಂಗ್ರೆಸ್ ಪಾರ್ಟಿ. ಏನೋ ಬಿಜೆಪಿ ಇತ್ತನು? ಬಿಜೆಪಿ ಯಾರು ಒಬ್ಬರ ಸ್ವಾತಂತ್ರ್ಯದ ಹೋರಾಟದಲ್ಲಿ ಭಾಗವಹಿಸ್ಯಾರ ಅಂತ ಎದ್ದು ಹೇಳ್ಬಿಟ್ರು ನೋಡೋಣ. ಏನವ್ರು ಆರ್ ಎಸ್ ಎಸ್ ಅಂತ ಬರ್ತಾರಲ್ಲ, ಅವಾಗಿತ್ತದು ಹತ್ತೊಂಬತ್ತು ನೂರ ಇಪ್ಪತ್ತೈದರಲ್ಲೇ ಆರ್ ಎಸ್ ಎಸ್ ಸ್ಥಾಪನೆ ಆಯ್ತು. ಅವ್ರು ಎಂದೂ ಸ್ವಾತಂತ್ರ್ಯದ ಚಳವಳಿಯಲ್ಲಿ ಭಾಗವಹಿಸಲಿಲ್ಲ. ಬ್ರಿಟಿಷರೇ ನೀವು ಹೋಗ್ರಿ ಅಂತ ಹೇಳಲಿಲ್ಲ. ಪರೋಕ್ಷವಾಗಿ ಅವ್ರನ್ನ ಬೆಂಬಲಿಸಿದ್ರು ಅವರು. ಇವತ್ತು ಆರ್ ಎಸ್ ಎಸ್ ನ ಬಿಜೆಪಿ ಬೆಂಬಲಿಸ್ತಾ ಇದ್ದಾರೆ. ಮತ್ತೆ ಏನ್ ಡಿಫ್ರೆನ್ಸ್ ಆಗ್ಯಾರ? ಸ್ವಾತಂತ್ರ್ಯದ ಚಳುವಳಿಯಲ್ಲಿ ತೊಡಸ್ಕೊಂಡಿದ್ದೆ ಕಾಂಗ್ರೆಸ್. ಪೂಜ್ಯ ಮಹಾತ್ಮ ಗಾಂಧೀಜಿ ಸಾರ್ವಜನಿಕ ಸಭೆ ಇಲ್ಲೇ ಚಿಕ್ಕ ವಂಕಲಕುಂಟೆಯಲ್ಲಿ ನಮ್ಮ ಲೋಕಸಭಾ ಕಾಂಗ್ರೆಸ್ ಅಭ್ಯರ್ಥಿ ರಾಜಶೇಖರ್ ಹಿಟ್ನಾಳ್ರವರು, ನಮ್ಮ ಜಿಲ್ಲಾ ಕಾಂಗ್ರೆಸ್ಸಿನ ಅಧ್ಯಕ್ಷರು ಅಮರೇಗೌಡರು, ಜಿಲ್ಲಾ ಉಸ್ತುವಾರಿ ಮಂತ್ರಿಗಳು ತಂಗಡಗಿಯವರು, ನಮ್ಮ ಗಂಗಾವತಿ ಮಾಜಿ ಶಾಸಕರು, ಬೇರೆ ಬೇರೆ ರಾಘವೇಂದ್ರ ಹಿಟ್ನಾಳು, ಬೇರೆ ಬೇರೆ ಮುಖಂಡರು ಈ ಚುನಾವಣಾ ಪ್ರಚಾರ ಸಭೆಗೆ ಬರ್ತಾರೆ. ಯಾವಾಗ? ಹದಿನೇಳನೇ ತಾರೀಕು. ಅವತ್ತು ಒಂದು ಮೂರ್ನಾಲ್ಕು ಸಾವಿರ ಮಂದಿ ಈ ವಂಕಲಕುಂಟಿ ಜಲ್ ಜಡ್ಪಿ ಕ್ಷೇತ್ರದಲ್ಲಿ ಇಲ್ಲೇನೆ ಒಂದು ದೊಡ್ಡ ಸಭೆಯನ್ನ ನೆರವೇರಿಸ್ತಾ ಇದ್ವಿ. ದಯವಿಟ್ಟು ಅವತ್ತೆಲ್ಲ ಹಳ್ಳಿಯಿಂದ ನಲವತ್ತು ಬೂತ್ನಿಂದ ಒಂದು ನೂರು ನೂರು ಮಂದಿ ಕನಿಷ್ಠ ಕರ್ಕೊಂಬಂದು ಒಂದು ನಾಲ್ಕು ಸಾವಿರ ಮಂದಿ ಆಗ. ಅದಕ್ಕೆ ದಯಮಾಡಿ ಎಲ್ಲ ಕಾರ್ಯ ಏನ್ ತಾವು ಬಂದಿರ್ರಿ ಎಲ್ಲ ಲೀಡರ್ಸ್ ನೀವು ನೀವೆಲ್ಲರೂ ಹದಿನೇಳನೇ ತಾರೀಕು ಹತ್ತು ಹತ್ತುವರೆ ಗಂಟೆಗೆ ಈ ಸಭೆಗೆ ಹೆಚ್ಚಿನ ಜನ ಕರ್ಕೊಂಡ್ಬರ್ಬೇಕಂತ ಮೊದಲೇ ಮನವಿ ಮಾಡ್ತೇನೆ. ಯಾಕಿದ್ರೆ ಹೇಳಿದೆ ಅಂದ್ರೆ ಇದು ಸಾರ್ವಜನಿಕ ಸಭೆ ಅಲ್ಲ, ನಮ್ಮ ಕಾರ್ಯಕರ್ತರ ಸಭೆ.
ಇದು ಒಂದೇ. ಇದೆಲ್ಲ ನಿಮ್ಗೆ ಗೊತ್ತಿದೆ. ಈಗ ಕರ್ನಾಟಕದಲ್ಲಿ ಎರಡು ಹಂತದಲ್ಲಿ ಚುನಾವಣೆ ನಡೀತಾ ಇದೆ. ಲೋಕಸಭೆ ಒಟ್ಟು ಇಪ್ಪತ್ತೆಂಟು ಲೋಕಸಭಾ ಕ್ಷೇತ್ರ. ಒಂದು ಲೋಕಸಭಾ ಕ್ಷೇತ್ರದಲ್ಲಿ ಎಂಟು ವಿಧಾನಸಭೆ ಬರ್ತಾವೆ, ಎಂಟು ವಿಧಾನಸಭೆಗಳು. ಹಾಗೆ ಇಲ್ಲಿ ಕರ್ನಾಟಕದಲ್ಲಿ ಇಪ್ಪತ್ತೆಂಟು, ಇಪ್ಪತ್ತೆಂಟರಲ್ಲಿ ಹದಿನಾಲ್ಕು ನಮ್ಮ ರಾಜ್ಯದ ದಕ್ಷಿಣ ಭಾಗ.
ಕಳಿಸಿದ್ದೀರಿ. ಆದರೆ ಈಗ ಲೋಕಸಭೆ ಚುನಾವಣೆ ಇದೆ. ನಾನು ರಾಜ್ಯದ ಬಗ್ಗೆ ಮಾತಾಡೋದಿಲ್ಲ. ಲೋಕಸಭೆ ಅಭ್ಯರ್ಥಿನ ಯಾರು ಕಳಿಸ್ಬೇಕು, ಯಾರು ಕಳಿಸ್ಬೇಕು ಅನ್ನೋದು ಇವತ್ತು ಮತದಾರ ತಿಳ್ಕೋಬೇಕಾಗ್ತದೆ. ಈ ಒಂದು ಚುನಾವಣೆ ಬಹಳ ಮಹತ್ವವಾದಂತ ಚುನಾವಣೆ ಇದೆ. ಯಾಕೆ ಮಾತು ಹೇಳ್ತಂದ್ರೆ, ಅವರ ಸರ್ಕಾರ ಇದೆ ರಾಜ್ಯದಲ್ಲಿ. ಇವತ್ತು ಕಾಂಗ್ರೆಸ್ ಸರ್ಕಾರ, ಸನ್ಮಾನ್ಯ ಸಿದ್ದರಾಮಯ್ಯನವರ ಸರ್ಕಾರ ಇದೆ. ತಾವು ವಿಚಾರ ಮಾಡಿ ಇವತ್ತು ವೋಟ್ ಕೊಡಬೇಕಾಗ್ತದೆ. ಈಗಾಗಲೇ ಹತ್ತು ವರ್ಷಗಳ ಕಾಲ ಈ ದೇಶದ ಪ್ರಧಾನಮಂತ್ರಿಗಳಾದಂಥ ಸನ್ಮಾನ್ಯ ಮೋದಿಯವರು ಕೂಡ ಆಡಳಿತ ಮಾಡಿದ್ದಾರೆ. ಅದನ್ನು ವಿಚಾರ ಮಾಡಿ. ಮತ್ತೆ ಹಿಂದಿನೂ ಕೂಡ ಕಾಂಗ್ರೆಸ್ ಕೂಡ ಆಡಳಿತ ಮಾಡಿದೆ. ಅದೇ ರೀತಿಯಾಗಿ ಮನಮೋಹನ್ ಸಿಂಗ್ ಅವರು ಕೂಡ ಈ ದೇಶದ ಪ್ರಧಾನಮಂತ್ರಿಗಳು ಕೂಡ ಆಗಿದೆ. ಅದು ಹೋಗಲಿ, ನಾನು ಹೆಚ್ಚಿಗೆ ಹೇಳೋದಿಲ್ಲ. ಸನ್ಮಾನ್ಯ ರಾಯರೆಡ್ಡಿಯವರು ಅಲ್ಪಾವಧಿಯಲ್ಲಿ ಈ ಭಾಗದ ಎಂ ಪಿ ಆಗಿ, ಲೋಕಸಭಾ ಸದಸ್ಯರಾಗಿ ಹದಿನೆಂಟು ತಿಂಗಳ ಅವಧಿಯಲ್ಲಿ ರಾಯರೆಡ್ಡಿ ಅವರು ಏನ್ ಕೆಲಸ ಮಾಡಿದ್ರು ಅನ್ನೋದು ಕೂಡ ತಾವು ಮಲಕ್ ಹಾಕ್ಬೇಕಾಗ್ತದೆ. ಯಾಕೆ ಮಾತು ಹೇಳ್ತಂದ್ರೆ, ಏನೇನೋ ಬಂದು ಇತ್ತೀಚಿನ ದಿನಮಾನಗಳಲ್ಲಿ ನಮ್ಮ ರಾಜಕೀಯ ಮುಖಂಡರು ಏನೇನೋ ಹೇಳಿ ಏನೇನೋ ಮತ ತಗೊಂಡು ಹೋಗ್ತಾರೆ. ಅವ್ರು ಏನ್ ಕೆಲಸ ಮಾಡಿದ್ರೆ ಏನಿಲ್ಲ ಅನ್ನೋದು ಕೂಡ ಸ್ವಲ್ಪ ತಾವು ಮಲಕ್ ಹಾಕ್ಬೇಕಾಗ್ತದೆ. ನಾನು ಹೇಳಬೇಕಾಗ್ತದೆ, ಸನ್ಮಾನ್ಯ ರಾಯರೆಡ್ಡಿ ಅವರು ಹದಿನೆಂಟು ತಿಂಗಳ ಅವಧಿಯಲ್ಲಿ ಈ ಭಾಗದಲ್ಲಿ ಗದಗ ವಾಡಿ ರೈಲ್ವೆ ರೈಲ್ ಇರ್ಬೋದು, ಅಥವಾ ನ್ಯಾಷನಲ್ ಹೈವೇಗಳು ಇರ್ಬೋದು, ಸೆಂಟ್ರಲ್ ಸ್ಕೂಲ್ಗಳಿರ್ಬೋದು, ರಸ್ತೆಗಳಿರ್ಬೋದು, ಅವ್ರು ಏನು ಕೆಲಸ ಮಾಡಿದ್ರೆ ತಾವು ತಿಳ್ಕೊಳ್ಬೇಕು. ರಾಯರೆಡ್ಡಿ ಅವರು ಇದ್ದಂತಹ ಸಂದರ್ಭದಲ್ಲಿ ಏನು ಒಂದು ನವೋದಯ ಶಾಲೆಯನ್ನು ಪ್ರಾರಂಭ ಮಾಡಲಿಕ್ಕೆ ಏನು ಕೇಂದ್ರ ಸರ್ಕಾರ ಕೇವಲ ಐದು ಹೈಸ್ಕೂಲ್ ನವೋದಯ ಶಾಲೆ ಕೊಟ್ಟರೆ, ಆರನೇದಾಗಿ ಕುಕನೂರಲ್ಲಿ ಅವರು ಒಂದು ನವೋದಯ ಸ್ಕೂಲ್ ಮಾಡಿದರು. ಯಾಕೆ ಅಂತ ಹೇಳ್ತಂದ್ರೆ, ಯಾವ ವ್ಯಕ್ತಿ ಇವತ್ತು ನಾವು ಲೋಕಸಭೆಗೆ ಕಳಿಸ್ತೀವಿ, ಆ ವ್ಯಕ್ತಿ ಏನ್ ಕೆಲಸ ಮಾಡ್ತಾನೆ ಅನ್ನೋದು ಕೂಡ ಇವತ್ತು ತಿಳ್ಕೋಬೇಕಾಗ್ತದೆ. ಇದು ಎಂ ಎಲ್ ಎ ಚುನಾವಣೆ ಅಲ್ಲ. ಅದ್ರ ಜೊತೆಗೆ ಸನ್ಮಾನ್ಯ ರಾಯರೆಡ್ಡಿ ಅವರು ಬಂದ ಮೇಲೆ ನಾನು ಇವತ್ತು ಹೇಳಬೇಕಾಗ್ತದೆ, ಮುನಿರಾಬಾದ್ ಮಹಬೂಬ್ ನಗರ್ ರೈಲ್ವೆ ಲೈನ್ ಇವತ್ತು.